ನಮಸ್ಕಾರ ಎಲ್ಲರಿಗೂ, Revambika vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ, ನಾವು ಈಗ ಹತ್ಯಾಳು ನರಸಿಂಹಸ್ವಾಮಿ ಬೆಟ್ಟನ ತೋರಿಸ್ತೀನಿ. ಇದು ತುಂಬ ಪ್ರಸಿದ್ಧಿಯಾದ ಸ್ಥಳವಾಗಿದೆ. ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು ನೆಲೆಸಿದೆ. ನೋಡಿ, ಮೆಟ್ಲುಗಳು ಹತ್ಕೊಂಡು ಹೋದರೆ ತುಂಬ ಸುಂದರವಾದ ಜಾಗ ಆಗಿದೆ ಫ್ರೆಂಡ್ಸ್ ಇದು. ಇಲ್ಲಿಗೆ ಪ್ರತಿ ಶನಿವಾರ ಸುಮಾರು ಹತ್ತರಿಂದ ಇಪ್ಪತ್ತು ಸಾವಿರ ಜನ ಅಥವಾ ಅದಕ್ಕೂ ಅಧಿಕ ಜನ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿರುವ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು ಸಾಲಿಗ್ರಾಮ ಶಿಲೆಯಿಂದ ಕೂಡಿದೆ. ಈ ದೇವರ ಪ್ರತಿಮೆ ಸುಮಾರು ನಾಲ್ಕು ಅಡಿ ಎತ್ತರ ಎತ್ತರವಾಗಿದೆ ಮತ್ತು ಇದಕ್ಕೆ ಹತ್ತು ಕೈಗಳಿವೆ. ಇದು ಸುಮಾರು ಬೆಂಗಳೂರಿನಿಂದ ನೂರಿಪ್ಪತ್ತು ಕಿಲೋಮೀಟರ್, ತುಮಕೂರಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಯಗಚಿಕಟ್ಟೆ ಅನ್ನೋ ಗ್ರಾಮದಲ್ಲಿ ಈ ದೇವರು ಪ್ರತಿಷ್ಠಾಪನೆಯಾಗಿದೆ. ಸುಂದರವಾದ ಬೆಟ್ಟದ ಮೇಲೆ ಈ ದೇವರು ಇದೆ ಫ್ರೆಂಡ್ಸ್. ಇಲ್ಲಿನ ಜಾಗ ನೋಡೋಕ್ಕೆ ತುಂಬ ಸುಂದರವಾಗಿದೆ. ಈ ಟ್ರೆಕ್ಕಿಂಗ್ ಬರೋ ಅವ್ರಿಗೆಲ್ಲ ತುಂಬ ಚೆನ್ನಾಗಿದೆ ಈ ಪ್ಲೇಸು. ಈ ದೇವಸ್ಥಾನ ಸುಮಾರು ನೆಲದಿಂದ ಐನೂರು ಅಡಿ ಎತ್ತರ ಎತ್ತರದಲ್ಲಿದೆ. ತುಂಬ ಎತ್ತರವಾಗಿರೋ ಪ್ಲೇಸಲ್ಲಿದೆ. ಇಲ್ಲಿನ ಸುತ್ತಮುತ್ತ ಜಾಗ ಸುಮಾರು ನಾನ್ನೂರು ಎಕರೆ ವಿಸ್ತೀರ್ಣವಾಗಿದೆ. ಸುತ್ತ ಕಾಡು, ಮಧ್ಯ ರೋಡಿದೆ. ತುಂಬ ಸುಂದರವಾಗಿ ಕಾಣಿಸುತ್ತೆ. ಇಲ್ಲಿ ಹೋಗ್ತಾ ಇದ್ದರೆ ನಾವೆಲ್ಲೋ ಬೇರೆ ಕಡೆ ಹೋಗ್ತಾ ಇದ್ದೀವಿ ಅನ್ನೋ ಫೀಲಿಂಗ್ ಬರುತ್ತೆ. ಈ ಧರ್ಮಸ್ಥಳ ಆ ಕಡೆ ಎಲ್ಲ ಹೋಗ್ತೀವಲ್ಲ, ಹೊರನಾಡು, ಆ ಥರ ಪ್ಲೇಸೇ ಇಲ್ಲಿ ಕಾಣಿಸುತ್ತೆ. ಸುತ್ತಮುತ್ತ ಗಿಡಗಳು ಎಲ್ಲ. ಫ್ರೆಂಡ್ಸ್, ಮೆಟ್ಲು ಮೇಲೆ ಹತ್ಕೊಂಡು ಹೋಗ್ಬೇಕು. ಈ ಥರ ಹತ್ಕೊಂಡು ಹೋದರೆ ಮೇಲೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು ಇದೆ.
ಈ ದೇವರು ಈ ಭೂತ ಪ್ರೇತ ಪಿಶಾಚಿಗಳು ಇವುಗಳಿಗೆಲ್ಲ ಹೆಸರುವಾಸಿಯಾದ ದೇವರಾಗಿದೆ ಇದು. ಇಲ್ಲಿ ಜಾಸ್ತಿ ಅವರು ಬರ್ತಾರೆ, ಭೂತ ಹಿಡ್ದವರು, ಯಾರಾದರೂ ಮಾಟ ಮಂತ್ರ ಆ ಥರ ಮಾಡಿಸಿದ್ದಾರೆ ಅನ್ನೋ ನಂಬಿಕೆ ಇರುವಂಥವರು ಜಾಸ್ತಿ ಈ ದೇವಸ್ಥಾನಕ್ಕೆ ಬರ್ತಾರೆ. ತುಂಬ ಜನ ರಾಜಕೀಯದವರು, ಫಿಲಮ್ ಆಕ್ಟರ್ಗಳು ಎಲ್ಲರೂ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ತುಂಬ ಒಳ್ಳೆಯದಾಗುತ್ತೆ. ನೋಡಿ, ಮೇಲಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ದೇವಸ್ಥಾನದ ಮೇಲೆ ನಿಂತ್ಕೊಂಡು ಈ ಥರ ಸುತ್ತಮುತ್ತ ನೋಡಿದ್ರೆ ತುಂಬ ಸುಂದರವಾಗಿದೆ ಜಾಗ. ತುಂಬ ಫಿಲಮ್ ಶೂಟಿಂಗ್ಗಳನ್ನೆಲ್ಲ ಇಲ್ಲಿ ತೆಗೀತಾರೆ. ಒಳಗಡೆ ಹೋಗುವಾಗ ಇಲ್ಲೇ ಎದುರುಗಡೆ ಒಂದು ಕಂಬ ಸಿಗುತ್ತೆ. ನೋಡಿ, ಎಷ್ಟು ವಿಶಾಲವಾದ ದೇವಸ್ಥಾನ. ಈ ಸಾಲಿಗ್ರಾಮ ಶಿಲೆಯಿಂದ ಈ ಲಕ್ಷ್ಮೀ ನರಸಿಂಹಸ್ವಾಮಿ ಉದ್ಭವವಾಗಿದೆ. ಇಲ್ಲಿ ಕೈಗೆ ಕಟ್ಕೊಳಕ್ಕೆ ದಾರಗಳು ಆ ಥರದ್ದೆಲ್ಲ ಕೊಡ್ತಾರೆ. ಅದು ಕೈ ಕಟ್ಕೊಂಡ್ರೆ ತುಂಬ ಒಳ್ಳೆಯದು. ದೃಷ್ಟಿದೋಷದ ದಾರ ಆ ಥರ ಎಲ್ಲ ದಾರಗಳೆಲ್ಲ ಸಿಗುತ್ತೆ. ಇಲ್ಲಿರುವ ದೇವರು ಚೋಳ ರಾಜರು ನಿರ್ಮಿಸಿರ್ತಕ್ಕಂಥ ಸುಮಾರು ನಾನ್ನೂರು ವರ್ಷದ ಹಳೆಯ ಇತಿಹಾಸ ಈ ದೇವಸ್ಥಾನಕ್ಕಿದೆ. ಈ ದೇವಸ್ಥಾನಕ್ಕೆ ರಜತಾದ್ರಿ ಬೆಟ್ಟ ಅಂತಾರೆ, ಹತ್ಯಾಳ್ ಬೆಟ್ಟ ಅಂತಾರೆ. ಈ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಹನ್ನೆರಡು ಗಂಟೆಗೆ, ಪ್ರತಿದಿನ ಶನಿವಾರ ಅಲ್ಲ, ಪ್ರತಿದಿನ ಹನ್ನೆರಡು ಗಂಟೆಗೆ ಪೂಜೆ ನಡೆಯುತ್ತೆ ಫ್ರೆಂಡ್ಸ್. ಆಗ ಈ ನಾಯಿಗಳು ಜಾಸ್ತಿ ಬಂದು ಪೂಜೆ ಆಗೋವರೆಗೂ ಇಲ್ಲಿ ಕೆಳಗಡೆ ನಿಂತ್ಕೊಂಡು ಬಗಳುತ್ತಾ ಇರುತ್ತೆ ಅನ್ನೋ ಇದಿದೆ. ಅಂದರೆ ಪ್ರಾಣಿಗಳಿಗೂ ಅಷ್ಟು, ಈ ನಾಯಿಗಳಿಗೆ ಮತ್ತು ಪ್ರಾಣಿಗಳಿಗೂ ಅಷ್ಟು ಇಷ್ಟ ಈ ದೇವ್ರನ್ನ ಕಂಡ್ರೆ ಅನ್ನೋದು ಪ್ರತೀತಿ.
ಈ ದೇವಸ್ಥಾನದಲ್ಲಿ ಭೂತ ಪ್ರೇತಗಳನ್ನ ಜಾಸ್ತಿ ಈ ಬಿಡಿಸ್ತಾರೆ ಅಂತಾರಲ್ಲ, ಆ ಥರ ಜಾಸ್ತಿ ಇದೆ. ಅದಕ್ಕೋಸ್ಕರ ಈ ದೇವ್ರಿಗೆ ಗಾಳಿಗಂಡ ಅಂತ ಸಹಿತ ಕರೀತಾರೆ. ನಮಸ್ಕಾರ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.